ಈ ಅಕ್ರಮ ಎಸಗಿರ್ತಕ್ಕಂಥ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಏನಿ ಅಕ್ರಮ ಬಡಾವಣೆಗಳನ್ನ ತೆರವುಗೊಳಿಸಿ ಈ ಸರ್ಕಾರಿ ಜಾಗವನ್ನು ಉಳಿಸಿ ಸಾರ್ವಜನಿಕ ಹಿತಾಸಕ್ತಿಗಾಗಿ ಕಾಯ್ದಿರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಒತ್ತಾಯಿಸುತ್ತೆ.
ಇದು ಕೊಟ್ಟಿದ್ದಾರೆ ಮಾಡೋದಕ್ಕೆ, ಲೇಔಟ್ ಫಾರ್ಮೇಷನ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಸರ್ಕಾರ ಎಚ್ಚೆತ್ತುಕೊಂಡು ನೀವು ಕೂಡಲೇ ಇದನ್ನು ಕಾನೂನು ರೀತಿಯಲ್ಲಿ ಏನಿದೆ ಕ್ರಮ ಅವರು ಅದನ್ನು ಜರುಗಿಸಬೇಕು.
ಒಂದು ತಿಂಗಳು ಬೇಕಾ ಇಂಥ ಸರ್ಕಾರಿ ಜಾಗ, ಓಣಿ ಜಾಗನ ಅಲ್ಲ, ಅಣೆಕಟ್ಟು ಕಟ್ಟಿದ್ದಾರೆ.
ಬೆಂಗಳೂರು ಪೂರ್ವ ತಾಲೂಕು ಬಿದರಹಳ್ಳಿ ಹೋಬಳಿ ಆದೂರು ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 135 ಹಾಗೂ 84ರಲ್ಲಿ ಸರ್ಕಾರಿ ಓಣಿ ಇದ್ದು, ಆ ಜಾಗವನ್ನು ವಿನಾಯಕ ಲೇಔಟ್ ಎಂಬ ಅಕ್ರಮ ಬಡಾವಣೆ ನಿರ್ಮಿಸಿರುತ್ತಾರೆ ಎಂದು ಆದೂರು ಮಂಜುನಾಥ್ ದೂರಿದರು.
1997ರ 98ರ ಆಸ್ಪಾಸ್ನಲ್ಲಿ ಒಂದು ಅಣೆಕಟ್ಟನ್ನು ಕಟ್ಟಿದ್ದಾರೆ ಇಲ್ಲಿ ರಾಜಕಾಲುವೆಯಲ್ಲಿ. ಅಂದ್ರೆ ನೀರು ಸ್ಟೋರೇಜ್ ಆಗಲಿ, ಚೆಕ್ ಡ್ಯಾಮ್, ಈ ಸುತ್ತಮುತ್ತ ಜಮೀನುಗಳು ಸ್ವಲ್ಪ ನೀರು ತೇವಾಂಶ ಸಿಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಚೆಕ್ ಡ್ಯಾಮ್ ಇತ್ತು. ಅದನ್ನು ಸಹ ಹೊಂಡ ಇತ್ತು. ನಿಮ್ಗೆ ಈಗಾಗಲೇ ತೋರಿಸಿದ್ದೀನಿ, ನಿಮಗೆ ಮ್ಯಾಪನ್ನು ತೋರಿಸಿದ್ದೀನಿ. ಅದು ಮ್ಯಾಪ್ ಇತ್ತು. ನಾವು ಚಿಕ್ಕ ಮಕ್ಕಳು, ಚಿಕ್ಕ ಹುಡುಗರಲ್ಲಿ ಇಲ್ಲೆಲ್ಲ ನಾವು ಆಟ ಆಡ್ತಾ ಇದ್ರಿ. ತುಂಬ ಚೆಕ್ ಡ್ಯಾಮ್ ಇತ್ತು, ನೀರು ಇತ್ತು. ಆ ನೀರು ನೋಡೋಕ್ಕೆ ನಮ್ಗೆ ಖುಷಿ ಆಗ್ತಾ ಇತ್ತು.
ಇಲ್ಲ ಅಂದ್ರೆ ಗೌರ್ಮೆಂಟ್ದು ಒಂದು ಒಂದು ಯಾವುದೋ ಒಂದು ಚಿಕ್ಕದು ಒಂದು ಮನೆ ಕಟ್ಕೊಂಡು 10ಕ್ಕೂ 15 ಅಂದರೆ ಬರೋದಿಲ್ಲ ಅಂತ ಹೇಳ್ಬೋದು.
ಡಿಎಸ್ಎಸ್ ಅಂಬೇಡ್ಕರ್ ವಾದ ಬೆಂಗಳೂರು ವಿಭಾಗೀಯ ಸಂಚಾಲಕ ಮಣಿಪಾಲ್ ರಾಜಪ್ಪ ಮಾತನಾಡಿ, ಸರ್ಕಾರಿ ಜಾಗದಲ್ಲಿ ಅಕ್ರಮ ಬಡಾವಣೆ ಮಾಡಲು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಶಾಮೀಲಾಗಿದ್ದು, ಇವರ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದರು.
ಲೇಔಟ್ಗಳು ಫಾರ್ಮೇಷನ್ ಮಾಡ್ತಾರೆ, ಮತ್ತೊಂದು ಕಡೆ ಮಾಡ್ತಾರೆ ಮತ್ತೆ ಅನ್ನೋ ಒಂದು ಭಾವನೆ ನಮಗೆಲ್ಲ ಬಂದಿದೆ. ಅಂದರೆ ಅದಕ್ಕೆ ಪೂರಕವಾಗಿ ನಮ್ಮ ಶಾಸಕರು ಇದ್ರ ಮುಖಾಂತರ ಅವ್ರ ಸಮ್ಮುಖದಲ್ಲೇ ಒಂದು ಸಭೆ ಬೇಕಾದ್ರೇ ಕರೀಲಿ, AC ಬರಲಿ, DC ಬರಲಿ, ತಹಸೀಲ್ದಾರ್ ಅವರು ಬರಲಿ, ಹಿಂದೆ ಇದ್ದವ್ರನ್ನು ಕರೀಲಿ, ಯಾರು ಮಾಡಿಕೊಟ್ಟಿದ್ದಾರೆ ಅವರಿಗೆ ಏನು ನಮ್ಮ ಬಡವರಿಗೆ ಇಲ್ಲಿ ಹುಡುಗರಿಗೆ ನಮ್ಮ ಆಜೂರು ಗ್ರಾಮದ ಪ್ರತಿಯೊಬ್ಬರಿಗೂ ಇದರಲ್ಲಿ ಭಾಗವಹಿಸಬೇಕು. ಮತ್ತೆ ಏನಾಗಿದೆ ಅದನ್ನು ಖಂಡಿಸುವಂಥ ಕೆಲಸ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾಡುತ್ತೆ ಅಂತ ಹೇಳಿ ನಾನು
ಜರುಗಿಸಿಲ್ಲ. ಈಗ ಬಲಾಢ್ಯರು ದೊಡ್ಡ ದೊಡ್ಡ
ನಗರ
ಹೇಳಿದ್ದೀನಿ.
ಬಂಗ್ಲೆಗಳು ಕಟ್ಕೊಂಡು ಕೋಟ್ಯಾಂತರ ರೂಪಾಯಿ ಬಾಡಿಗೆಗಳು ವಸೂಲಿ ಮಾಡಿಕೊಂಡು ರಾಜಾರೋಷವಾಗಿ ಬದುಕ್ತಾ ಇದ್ದಾರೆ.
ಜಿಲ್ಲಾ ಪ್ರಧಾನ ಸಂಚಾಲಕ ಮುನಿನಂಜಪ್ಪ ಮಾತನಾಡಿ, ಆದೂರಿನಲ್ಲಿ ಭೂಮಾಲೀಕರು ಹಾಗೂ ಬಂಡವಾಳಶಾಹಿಗಳು ಅಕ್ರಮವಾಗಿ ಬಡಾವಣೆಗಳನ್ನು ನಿರ್ಮಿಸಿದ್ದಾರೆ.
ಈ ತರ ಎಲ್ಲ ಉಳ್ಳವರ ಪರವಾಗಿ ಸರ್ಕಾರ ಇದೆಯಾ ಹೊರತು, ಅಧಿಕಾರಿಗಳಿದ್ದಾರೆ ಹೊರತು, ಬಡ ಜನರ ಪರವಾಗಿ, ನಿರ್ಗತಿಕರ, ದಲಿತ ಮತ್ತು ಹಿಂದುಳಿದವರ ಪರವಾಗಿ ಈ ಸರ್ಕಾರಗಳು ಕೆಲಸ ಮಾಡ್ತಾ ಇಲ್ಲ.
ಅಧಿಕಾರಿಗಳು ಸರ್ಕಾರಿ ಜಾಗದ ನಾಮಫಲಕ ಹಾಕಿದರೂ ಅದನ್ನು ಹಾಳು ಮಾಡಿ ರಾಜಾರೋಷವಾಗಿ ಮನೆ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ದೂರಿದರು.
ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳು ಈ ಕೂಡಲೇ ಇದನ್ನು ಎಚ್ಚೆತ್ತುಕೊಂಡು ಏನು ಈ ಅಕ್ರಮ ಎಸಗಿರ್ತಕ್ಕಂಥ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಏನಿ ಅಕ್ರಮ ಬಡಾವಣೆಗಳನ್ನ ತೆರವುಗೊಳಿಸಿ ಈ ಸರ್ಕಾರಿ ಜಾಗವನ್ನು ಉಳಿಸಿ ಸಾರ್ವಜನಿಕ ಹಿತಾಸಕ್ತಿಗಾಗಿ ಕಾಯ್ದಿರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಒತ್ತಾಯಿಸುತ್ತೆ.
ಡಿಎಸ್ಎಸ್ ಬೆಂಗಳೂರು ವಿಭಾಗೀಯ ಸಂಚಾಲಕ ಮಣಿಪಾಲ್ ರಾಜಪ್ಪ ಪ್ರತಿಕ್ರಿಯೆ ನೀಡಿದರು.
ಆ ಮರಣಂ ಕೊಟ್ಟ ತಕ್ಷಣ ರವಿ ಸರ್ ಹೇಳಿದ್ರು, ನಾನು ಅದನ್ನೇನಿದೆ ಮಾಡ್ಕೊಡ್ತೀರಿ ಸರ್, ಮಾಡ್ಕೊಡ್ತೀನಿ ಬಿಡೋಣ ಅಂತ ಹೇಳಿದ್ರು. ನಾವು ಹೋದಾಗೆಲ್ಲ ಅದನ್ನು ಎಚ್ಚರಿಸ್ತಾ ಇದ್ವಿ. ನಾನು ಮಾಡಿಕೊಡೋ ಜವಾಬ್ದಾರಿ ನಂದು ಅಂದರು. ಅವರು ಈಗ ಟ್ರಾನ್ಸ್ಫರ್ ಆಗಿರೋದ್ರಿಂದ ಇನ್ನೊಬ್ಬ ಯಾರು ತಹಸೀಲ್ದಾರ್ ಅಧಿಕಾರಿ ಬಂದಿದ್ದಾರೆ. ಅವ್ರಿಗೆ ನಾವು ಎಚ್ಚರಿಸೋದೇನೆಂದರೆ, <clears throat> ಪೂರ್ವ ತಾಲೂಕಲ್ಲಿ ಇದೊಂದೇ ಹಳ್ಳಿ ಅಲ್ಲ, ಪೂರ್ವ ತಾಲೂಕಲ್ಲಿ ಅರುಣ್ ಲಿಂಬಾವಳಿ ಅವರು ಮುಖ್ಯ ಇದು MLA ಆದಮೇಲೆ ಸುಮಾರು ಇಂಥ ಕೆಲಸಗಳು ಎಲ್ಲ ಕಡೆ ನಡೀತಾ ಇದೆ. ಬಡವ್ರನ್ನ ಬಗ್ಗು ಬಡಿಯುವಂಥ ಕೆಲಸ ನಡೀತಾ ಇದೆ. ಒಬ್ಬ ಯಾರಾದರೂ ಅಮಾಯಕನ ಒಂದು ಗುಡಿಸಲು ಕಟ್ಕೊಂಡಿದ್ದಾನೆ, ಸೀಟು ಒಂದು 4 ಸೀಟ್ ಹಾಕ್ಕೊಂಡಿದ್ದಾನೆ ಅಂದ್ರೆ ಅವನ ವಿರುದ್ಧ ಕ್ರಮ ಆಗುತ್ತೆ. ಮತ್ತು ಅಧಿಕಾರಿಗಳು ಅವನ ಮನೆ ಬಾಗಿಲಿಗೆ ಹೋಗಿ ಏ ದಬ್ಬು ಅನ್ನುವಂಥ ಒಂದು ಇದು ಬುಲ್ಡೋಜರ್ಗಳು ಶಬ್ದ ಮಾಡುತ್ತೆ. ಆದರೆ ಇಂಥ ಒಂದು ಬಡಾವಣೆ ಆಗಿ ಇಂಥ ಒಂದು ಬಡಾವಣೆಯಲ್ಲಿ ಇಷ್ಟು ಕಟ್ಟಿದರೆ ಯಾರು ಸಮ್ಮುಖದಲ್ಲಾಗಿದೆ, ಯಾವ ತಹಸೀಲ್ದಾರ್ ಇದ್ದಾಗ ಇದಾಗಿದೆ, ಯಾವ AC ಇದ್ದಾಗ ಇದ್ದರು ಇದಕ್ಕೆ ಇದು ಕೊಟ್ಟಿದ್ದಾರೆ ಮಾಡೋದಕ್ಕೆ, ಲೇಔಟ್ ಪರ್ಮಿಷನ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಸರ್ಕಾರ ಎಚ್ಚೆತ್ತುಕೊಂಡು ನೀವು ಕೂಡಲೇ ಇದನ್ನು ಕಾನೂನು ರೀತಿಯಲ್ಲಿ ಏನಿದೆ ಕ್ರಮ ಅವರು ಅದನ್ನು ಜರುಗಿಸಬೇಕು. ಇಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ನಾಯಕರ ಹತ್ರ ಮಾತಾಡಿ ಇದ್ರ ಪೂರಕವಾಗಿ ನಾವೊಂದು ಬೃಹತ್ತಾದಂಥ ಇಲ್ಲಿಂದನೇ ಒಂದು ಕಾಲ್ನಡಿಗೆ ಜಾಥಾವನ್ನು ಮಾಡೋದ್ರ ಮುಖಾಂತರ ನಾವು ಮಾನ್ಯ
ನಗರ ಜಿಲ್ಲಾ ಪ್ರಧಾನ ಸಂಚಾಲಕ ಮುನಿನಂಜಪ್ಪ ಪ್ರತಿಕ್ರಿಯೆ ನೀಡಿದರು.
ಭೂಮಾಲೀಕರು ಮತ್ತು ರಾಜಕೀಯ ಬಂಡವಾಳಶಾಹಿಗಳ ಮುಖಾಂತರ ಏನು ಅಕ್ರಮ ಬಡಾವಣೆಗಳು ನಿರ್ಮಿಸಿದ್ದಾರೆ, ಆ ಒಂದು ಅಕ್ರಮ ಬಡಾವಣೆಗಳ ವಿಚಾರವಾಗಿ ಹಲವಾರು ಬಾರಿ ತಹಶೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳ ಗಮನಕ್ಕೂ ನಾವು ದೊಡ್ಡ ಹೋರಾಟಗಳು ಮಾಡೋದ ಸಂದರ್ಭದಲ್ಲಿ ಈ ಒಂದು ಡಿಮ್ಯಾಂಡ್ನ ಪ್ರಮುಖವಾಗಿ ಡಿಮ್ಯಾಂಡ್ ಇಟ್ಕೊಂಡು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಆದರೆ ಯಾವುದೇ ಹಂತದ ಅಧಿಕಾರಿಗಳಾಗಿರ್ಬೋದು ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಯಾಕಂತಂದ್ರೆ ಪಂಚಾಯಿತಿಗೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ಆದೂರು ಗ್ರಾಮದಲ್ಲಿ ಇಷ್ಟು ಹೆಚ್ಚು ಕಡಿಮೆ 2.5 ಎಕರೆ ಜಮೀನು, ಸರ್ಕಾರಿ ಜಮೀನ ಭೂಮಾಲೀಕರು ಇಷ್ಟು ರಾಜಾರೋಷವಾಗಿ ದೊಡ್ಡ ದೊಡ್ಡ ಬಡಾವಣೆಗಳು ನಿರ್ಮಿಸಿ ಅಕ್ರಮ ದಾಖಲೆಗಳನ್ನು ಸೃಷ್ಟಿಸಿ ಬಡವರಿಗೆ ಈಗ ದುಡ್ಡು ಹಾಕಿದಂಥವ್ರು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿರ್ತಾರೆ. ನಾಳೆ ದಿವಸ ಸರ್ಕಾರ ಬಂದು ಡೆಮೊಲೇಷನ್ ಮಾಡಿದ್ರೆ ಅವ್ರ ಗತಿ ಏನಾಗಬೇಕು? ಈ ರೀತಿ ಅಕ್ರಮಗಳನ್ನ ಎಸಗ್ತಾ ಇದ್ರು ಕೂಡ ಈ ಸರ್ಕಾರಿ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ. ಇದರಲ್ಲಿ ಸರ್ಕಾರಿ ಅಧಿಕಾರಿಗಳು ಇದರಲ್ಲಿ ಕೈ ಜೋಡಿಸಿ ಅವ್ರ ಕುಮ್ಮಕ್ಕಿನಿಂದ ಆಗಿರ್ತಕ್ಕಂಥ ಕೆಲಸಗಳು ಇವೆಲ್ಲನ್ನು. ಇಲ್ಲಿ ಬೋರ್ಡ್ ಹಾಕ್ತಾರೆ, ಬೋರ್ಡ್ ಹಾಕಿ ಕೆಲವೇ ನಿಮಿಷಗಳೆಲ್ಲ ಬೋರ್ಡ್ ಮಯ ಆಗುತ್ತೆ. ಇಮಿಡಿಯೇಟ್ ಕೂಡಲೇ ಹೋಗಿ ನಮ್ಮ ತಾಲೂಕು ಸಂಘಟನಾ ಸಂಚಾಲಕರು ಹೋಗಿ ಪಂಚಾಯತಿಗೆ ವರದಿ ಕೊಡ್ತಾರೆ, ಈ ತರ ಬೋರ್ಡ್ ಕಾಣೆಯಾಗಿದೆ, ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳಿ, ಯಾವ ಕಾನೂನು ಕ್ರಮ ಜರುಗಿಸಿ ಅಂತ ಹೇಳಿದ್ರೆ ಸುಮಾರು 4-5 ಬಾರಿ ಹೇಳಿದ್ದಾರೆ. ಇದುವರೆಗೂ ಯಾವುದೇ ಒಬ್ಬ ಅಧಿಕಾರಿ ಈ ಕಡೆ.
ಆದೂರು ಗ್ರಾಮದ ಸರ್ವೆ ನಂಬರ್ 74ರ ಒಂದು ಗೋಮಾಳ ಜಾಗದಲ್ಲಿ ಒಂದು ಸರ್ಕಾರಿ ರಾಜಕಾಲುವೆ ಇತ್ತು.
ಡಿಎಸ್ಎಸ್ ಪೂರ್ವ ತಾಲೂಕು ಸಂಘಟನಾ ಸಂಚಾಲಕ ಆದೂರು ಮಂಜುನಾಥ್ ಪ್ರತಿಕ್ರಿಯೆ ನೀಡಿದರು.
ಆ ರಾಜಕಾಲುವೆಯನ್ನು ಇವತ್ತು ವಿನಾಯಕ ಬಡಾವಣೆ ಅಂತ ಒಂದು ಅನಧಿಕೃತ ಒಂದು ಪ್ಲ್ಯಾನ್ ಮಾಡಿ ಆ ಪ್ಲ್ಯಾನಲ್ಲಿ ಇವತ್ತು ಈ ಲೇಔಟನ್ನು ನಿರ್ಮಿಸವ್ರೆ. ಇದು ಬಂದು ಸರ್ಕಾರಿ ಓಣಿ ಜಾಗ, ಚೆಕ್ ಡ್ಯಾಮು ಇದೆ. ಇದು ಅನಧಿಕೃತ ಲೇಔಟ್ ಮಾಡ್ಕೊಂಡು ಇವತ್ತು ಅಧಿಕಾರಿಗಳು ಆಮೇಲೆ ಈ ಭೂಮಾಫಿಯಾದವರು ಒಟ್ಟುಗೂಡಿ ಇವತ್ತು ಈ ಸರ್ಕಾರಿ ಜಾಗವನ್ನು ಕೋಟ್ಯಾಂತರ ರೂಪಾಯಿಯನ್ನು ಸರ್ಕಾರಕ್ಕೆ ನಷ್ಟ ಮಾಡಿದ್ದಾರೆ. ಹಾಗಾಗಿ ಈ ಕೂಡಲೇ ಆ ಜಾಗವನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಮಾಡಿಸಿ, ಈಗ ಸುತ್ತು ಬೇಲಿ ಹಾಕಿಸಿ, ಈ ಸಂಬಂಧಪಟ್ಟ ಈ ಬಿಲ್ಡಿಂಗ್ಗಳಿಗೆ ನೋಟಿಸ್ ಕೊಟ್ಟು ಈ ಕೂಡಲೇ ನೋಟಿಸ್ ಕೊಡಬೇಕು, ಅವರಿಗೆ ದಾಖಲೆಗಳು ಕೊಡೋಕ್ಕೆ ನೋಟಿಸ್ ಕೊಡಬೇಕು.